ಬಿಗ್ ಬಾಸ್ 12ರ ಪ್ರೋಮೋ ರಿಲೀಸ್. ಕಿಚ್ಚನ ಹುಟ್ಟು ಹಬ್ಬದಂದೇ ಕಲರ್ಸ್ ಬಿಗ್ ಗಿಫ್ಟ್. ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಸ್ವಾಗತ. ಹೊಸ ಲುಕ್, ಖಡಕ್ ಎಂಟ್ರಿ, ಫ್ಯಾನ್ಸ್ ಫಿದಾ. ಕಂಟೆಸ್ಟೆಂಟ್ ಬಗ್ಗೆ ಬಿಗ್ ಕ್ಲೂ ಕೊಟ್ಟ ಪ್ರೋಮೋ, ಪಕ್ಕಾ ಅಭ್ಯರ್ಥಿಗಳು ಇವರೇನಾ?
ಸ್ವಾಗತ.
ಕನ್ನಡದ reality show Bigg Boss Kannada season 12 ಆರಂಭಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಕಿಚ್ಚನ ಹುಟ್ಟು ಹಬ್ಬದಂದೇ ಕಲರ್ಸ್ ಕನ್ನಡ ವಾಹಿನಿಯು ಈ ಬಾರಿ ಸೀಸನ್ನ ಪ್ರೋಮೋವನ್ನ ಬಿಡುಗಡೆ ಮಾಡಿದ್ದು ಅಭಿಮಾನಿಗಳಲ್ಲಿ ಭಾರೀ ಕುತೂಹಲ ಮೂಡಿಸಿದೆ. ಸೆಪ್ಟೆಂಬರ್ 28ರಂದು ಗ್ರ್ಯಾಂಡ್ ಓಪನಿಂಗ್ನೊಂದಿಗೆ ಶೋ ಆರಂಭವಾಗಲಿದ್ದು, ಸೆಪ್ಟೆಂಬರ್ 29ರಿಂದ ಪ್ರತಿದಿನ ಪ್ರಸಾರವಾಗಲಿದೆ. ಕನ್ನಡ ಚಿತ್ರರಂಗದ ಬಾದ್ಶಾ ಕಿಚ್ಚ ಸುದೀಪ್ ಈ ಬಾರಿಯೂ ನಿರೂಪಕರಾಗಿ ಮಿಂಚಲಿದ್ದು, ಅವರ ಹೊಸ ಲುಕ್, ಕಂಚಿನ ಕಂಠ ಮತ್ತು ಚುರುಕಾದ ಶೈಲಿಯು ಈಗಾಗಲೇ ಅಭಿಮಾನಿಗಳನ್ನ ಹುಬ್ಬೇರುವಂತೆ ಮಾಡಿದೆ.
ಸ್ವಾಗತ.
ಇನ್ನು ಕಲರ್ಸ್ ಕನ್ನಡ ವಾಹಿನಿಯು ಬಿಡುಗಡೆ ಮಾಡಿರುವ ಪ್ರೋಮೋದಲ್ಲಿ ಸುದೀಪ್ ಅವರ ಆಕರ್ಷಕ ಎಂಟ್ರಿಯು ಎಲ್ಲರ ಗಮನ ಸೆಳೆದಿದೆ. ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಸ್ವಾಗತ ಎಂದು ಸುದೀಪ್ ಕಂಚಿನ ಕಂಠದಲ್ಲಿ ಕೇಳಿಬರುವ ಧ್ವನಿಯು ಪ್ರೇಕ್ಷಕರಲ್ಲಿ ರೋಮಾಂಚನ ಮೂಡಿಸಿದೆ. ಹೊಸ ಸೆಟ್ ರೆಡಿ, ಹೊಸ ಕಂಟೆಸ್ಟೆಂಟ್ ರೆಡಿ, 7 ಕೋಟಿ ಕನ್ನಡಿಗರು ರೆಡಿ, ನೀವು ಎಂಬ ವಾಯ್ಸ್ ಬರ್ತಿದ್ದಂತೆ ರೆಡಿ ಅಂತ ಸುದೀಪ್ ಥಮ್ಸ್ ಅಪ್ ಹೇಳುವ ದೃಶ್ಯ ಪ್ರೋಮೋಗೆ ಮತ್ತಷ್ಟು ಜೋಶ್ ತುಂಬಿದೆ. ಈ ಪ್ರೋಮೋ ರಿಯಾಲಿಟಿ ಶೋಗಳ ಬಾಸ್, ರಿಯಲ್ ಎಂಟರ್ಟೈನ್ಮೆಂಟ್ಗೆ ಒಂದೇ ಅಡ್ರೆಸ್ ಎಂಬ ಟ್ಯಾಗ್ ಲೈನ್ನೊಂದಿಗೆ ಕನ್ನಡಿಗರ ಮನ ಸೆಳೆದಿದೆ.
ಸರ್, ಹೊಸ ಸೆಟ್ ರೆಡಿ, ಹೊಸ ಕಂಟೆಸ್ಟೆಂಟ್ಸು ರೆಡಿ. ಅಷ್ಟೇ ಅಲ್ಲ ಸರ್, 7 ಕೋಟಿ ಕನ್ನಡಿಗರು ರೆಡಿ. ಸರ್, ನೀವು?
ರೆಡಿ.
ಈ ಬಾರಿಯ ಬಿಗ್ ಬಾಸ್ ಸೀಸನ್ 12ರಲ್ಲಿ ಯಾರೆಲ್ಲ ಸ್ಪರ್ಧಿಗಳಾಗಿ ಭಾಗವಹಿಸಲಿದ್ದಾರೆ ಎಂಬುದು ಇನ್ನೂ ಗುಟ್ಟಾಗಿಯೇ ಉಳಿದಿದೆ. ಕಲರ್ಸ್ ಕನ್ನಡವು ಸ್ಪರ್ಧಿಗಳ ಬಗ್ಗೆ ಯಾವುದೇ ಮಾಹಿತಿಯನ್ನ ಬಹಿರಂಗಪಡಿಸಿಲ್ಲ. ಆದ್ರೆ ಪ್ರೋಮೋ ನೋಡ್ತಾ ಇದ್ರೆ ಒಂದಿಷ್ಟು ಕ್ಲೂ ಕೊಟ್ಟಂತೆ ಕಾಣ್ತಿದೆ. ಪ್ರೋಮೋದಲ್ಲಿ ಒಬ್ಬರಿಗೆ ನ್ಯೂಸ್ ಇಷ್ಟ, ಇನ್ನೊಬ್ಬರಿಗೆ ಸ್ಪೋರ್ಟ್ಸ್, ಒಬ್ಬರಿಗೆ ಸಿನಿಮಾ, ಇನ್ನೊಬ್ಬರಿಗೆ ರೀಲ್ಸ್, ಸಾಂಗ್ಸ್, ಡ್ಯಾನ್ಸ್, ಸೀರಿಯಲ್ಸ್ ಇಷ್ಟ ಅಂತ ಹೇಳಲಾಗಿದೆ. ಅಲ್ಲಿಗೆ ಈ ಬಾರಿ ನ್ಯೂಸ್ ಆಂಕರ್, ಕ್ರೀಡಾಪಟು, ರೀಲ್ಸ್ ಸ್ಟಾರ್, ಗಾಯಕರು, ನೃತ್ಯಗಾರರು, ಕಿರುತೆರೆ ಕಲಾವಿದರು ಹಾಗೂ ಸಿನಿಮಾ ತಾರೆಯರು ಸ್ಪರ್ಧಿಸುವುದು ಖಂಡಿತ ಎಂದು ಹೇಳಲಾಗ್ತಾ ಇದೆ. ಪ್ರತಿ ಬಾರಿಯಂತೆ ಈ ಸೀಸನ್ನಲ್ಲೂ ವಿಭಿನ್ನ ಕ್ಷೇತ್ರಗಳಿಂದ ವಿಭಿನ್ನ ವ್ಯಕ್ತಿತ್ವದ ಸ್ಪರ್ಧಿಗಳು ಭಾಗವಹಿಸುವ ಸಾಧ್ಯತೆ ಇದ್ದು, ಇದು ಪ್ರೇಕ್ಷಕರ ಕುತೂಹಲವನ್ನ ಇನ್ನಷ್ಟು ಹೆಚ್ಚಿಸಿದೆ.
ನನ್ನ ಪ್ರೀತಿಯ ಸಮಸ್ತ ಕನ್ನಡಿಗರ ಕುಟುಂಬಕ್ಕೆ ಸ್ವಾಗತ.
ಇನ್ನು ಬಿಗ್ ಬಾಸ್ ಕನ್ನಡದ 12ನೇ ಸೀಸನ್ಗಾಗಿ ಹೊಸ ಸೆಟ್ ತಯಾರಾಗಿದ್ದು, ಇದು ಈ ಬಾರಿಯ ಶೋಗೆ ಭಿನ್ನವಾದ ಆಕರ್ಷಣೆಯನ್ನ ನೀಡಲಿದೆ. ಪ್ರತಿ ಸೀಸನ್ನಲ್ಲೂ ತನ್ನ ವಿಶಿಷ್ಟ ವಿನ್ಯಾಸದಿಂದ ಗಮನ ಸೆಳೆಯುವ ಬಿಗ್ ಬಾಸ್ ಮನೆ ಈ ಬಾರಿಯೂ ಹೊಸ ರೂಪದಲ್ಲಿ ಕಾಣಿಸಿಕೊಳ್ಳಲಿದೆ. ಸೆಟ್ನ ವಿನ್ಯಾಸ, ಒಳಾಂಗಣ ಸೌಂದರ್ಯ ಮತ್ತು ತಾಂತ್ರಿಕ ಸೌಲಭ್ಯಗಳು ಶೋಗೆ ಮತ್ತಷ್ಟು ರಂಗು ತುಂಬಲಿದ್ದು, ಕಲರ್ಸ್ ಕನ್ನಡ ವಾಹಿನಿಯು ಈ ಸೀಸನ್ನಲ್ಲಿ ಹೊಸ ತಿರುವುಗಳು ಮತ್ತು ಆಕರ್ಷಕ ಕಾರ್ಯಕ್ರಮಗಳನ್ನ ನೀಡಲು ಸಿದ್ಧವಾಗಿದೆ ಅಂತ ತಿಳಿದು ಬಂದಿದೆ.
ರೆಡಿ.
ಒಟ್ನಲ್ಲಿ ಕಿಚ್ಚನ ಬರ್ತ್ಡೇ ದಿನ ಸಾಲು ಸಾಲು ಅಪ್ಡೇಟ್ ಹೊರಬಿದ್ದಿದ್ದು ಬಾದ್ಶಾ ಅಭಿಮಾನಿಗಳಿಗೆ ಸಖತ್ ಕಿಕ್ ಕೊಟ್ಟಿದೆ. ವಿಜಯ್ ಕಾರ್ತಿಕೇಯ ನಿರ್ದೇಶನದ ಸುದೀಪ್ ನಟನೆಯ 47ನೇ cinema title reveal teaser mark ಧೂಳೆಬ್ಬಿಸಿದ್ರೆ, ಇನ್ನೊಂದ್ ಕಡೆ ಅನೂಪ್ ಭಂಡಾರಿ ನಿರ್ದೇಶನದ ಬಿಲ್ಲರಂಗ ಭಾಷಾ ಚಿತ್ರದ ಪೋಸ್ಟರ್ ಕೂಡ ಬಿಡುಗಡೆಯಾಗಿದೆ. ಸಂಜೆ ಹೊತ್ತಿಗೆ ಕಿಚ್ಚ ಸಾರಥ್ಯದ ಬಿಗ್ ಬಾಸ್ 12 ಪ್ರೋಮೋ ಕೂಡ ರಿಲೀಸ್ ಆಗಿದ್ದು, ಈ ಬಾರಿ ಸುದೀಪ್ ಹುಟ್ಟುಹಬ್ಬ ಅವರ ಅಭಿಮಾನಿಗಳಿಗೆ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಸಿಕ್ಕಂತಾಗಿದೆ.
ಸ್ವಾಗತ.
Entertainment bureau, Janashakti news, Bengaluru.